ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ನಡೆದಂಥ ಸುಪ್ರೀಂ ಕೋರ್ಟಿನ ಕಲಾಪದ ಬಗ್ಗೆ ಇವತ್ತು ತಮ್ಮೆದುರಿಗೆ ಮಾತಾಡ್ತಾ ಇದ್ದೀನಿ. ಎರಡನೇ ದಿವಸದ ಕಲಾಪ, ವಕ್ಫ್ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಚಾಲೆಂಜ್ ಮಾಡಿರುವಂಥ ಅಪ್ಲಿಕೇಶನ್ಗಳ ಕುರಿತಾಗಿ ನಿನ್ನೆ ಸಂಜೆಯಿಂದ ಒಂದು ಸುದ್ದಿ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಾ ಇರೋದೇನಪ್ಪ ಅಂತಂದರೆ, ಪಬ್ಲಿಷ್ ಆಗ್ತಾ ಇರೋದೇನಪ್ಪ ಅಂತಂದರೆ, ಹೊಸ ವಕ್ಫ್ ಕಾನೂನಿಗೆ ಬ್ರೇಕ್ ಸುಪ್ರೀಂ ಕೋರ್ಟಿನ ಆದೇಶ ಅಂತ ಪತ್ರಿಕೆಗಳಲ್ಲೂ ಇವತ್ತು ಪ್ರಕಟಗೊಂಡಿದೆ. ಎಲ್ಲ ಪತ್ರಿಕೆಗಳನ್ನು ತಾವು ಗಮನಿಸಿರ್ತೀರಿ ಪ್ರಾಯಶಃ. ನಡೆದ ವಿದ್ಯಮಾನಗಳೇನು, ನಿಜವಾಗಲೂ ಬ್ರೇಕ್ ಹಾಕಿದ್ದಾರಾ, ಹಾಗಾದ್ರೆ ವಕ್ಫ್ ಕಾನೂನು ಜಾರಿಯೇ ಆಗೋದಿಲ್ವಾ, ಇದು NarendraModi ಸರ್ಕಾರಕ್ಕೆ ಹಿನ್ನಡೆಯ, ಈ ರೀತಿಯದಾದಂಥ ಆತಂಕ, ಜಿಜ್ಞಾಸೆ ನಮ್ಮ ಜನರಲ್ಲಿರೋದು ಸ್ವಾಭಾವಿಕ. ನಡೆದ ವಿದ್ಯಮಾನ ಕೇಳಿ ದಯವಿಟ್ಟು. ಇಡೀ ಕೋರ್ಟ್ ರೂಮ್ ತುಂಬ ವಕೀಲರ ಜನಜಂಗುಳಿ ನಿನ್ನೆ ಎರಡನೇ ದಿವಸ. ಏನಾಗ್ಬಿಡತ್ತೆ ಏನಾಗ್ಬಿಡತ್ತೆ, ಇಂಜೆಕ್ಷನ್ ಕೊಟ್ಬಿಡ್ತಾರ, ಸ್ಟೇ ತಂದ್ಬಿಡ್ತಾರ, NarendraModi ಅವರು ಅಷ್ಟೆಲ್ಲ ಕಷ್ಟಪಟ್ಟು ಸಂಸತ್ತಿನಲ್ಲಿ ಮಂಡಿಸಿರುವಂಥ ಬಿಲ್ಲು ಒಂದೇ ಹೊಡೆತಕ್ಕೆ ಸುಪ್ರೀಂ ಕೋರ್ಟಿನಿಂದ ಈ ರೀತಿಯಾದಂಥ ಹಿನ್ನಡೆಯನ್ನು ಅನುಭವಿಸತ್ತಾ, ಇಂಥದ್ದೊಂದು ಪ್ರಶ್ನೆ ಎಲ್ಲರನ್ನ ಕಾಡಲಿಕ್ಕೆ ಶುರುವಾಗತ್ತೆ. ಎರಡನೇ ದಿವಸದ ಯಾವಾಗ ಕಲಾಪಗಳು ಶುರು ಆಗ್ತಾವೋ ಸುಪ್ರೀಂ ಕೋರ್ಟ್ನಲ್ಲಿ, ಈ ಕಡೆ TusharMehta ಸಾಲಿಸಿಟರ್ ಜನರಲ್, ಈ ಕಡೆ AbhishekManuSinghvi, KapilSibal, ರಾಜೀವ್ ಧವನ್, ಸಲ್ಮಾನ್ ಖುರ್ಷಿದ್, ಆಮೇಲೆ ಹುಜೇಫಾ ಅಹಮದಿ, ಒಂದು ದೊಡ್ಡ ತಂಡವೇ ನಿಂತಿದೆ ಈ ಕಡೆ. ಯಾರು ಮಾತಾಡ್ತೀರಿ ಫಸ್ಟ್ ಡಿಸೈಡ್ ಮಾಡಿ ಅಂತ ಕೇಳ್ತಾರೆ ಸುಪ್ರೀಂ ಕೋರ್ಟ್ನ chief justice honourable justice Sanjeev Khanna ಅವರು. ಮೊದಲು AbhishekManuSinghvi ನಾನು ವಿಷಯ ಎತ್ಕೋತೀನಿ ಅಂತ, ಇಲ್ಲ ಇಲ್ಲ ನಾನು ಮಾತಾಡ್ತೀನಿ ಅಂತ KapilSibal ಶುರು ಮಾಡ್ತಾರೆ. ಮತ್ತು ಯಥಾ ಪ್ರಕಾರ ನಿನ್ನೆ ನಡೆದ್ರೆ ಮುಂದುವರೆದಂಥ ಭಾಗವನ್ನು ಅವರು ಶುರು ಮಾಡ್ತಾರೆ. ಇದು ಧಾರ್ಮಿಕ ಹಕ್ಕಿಗೆ ಹರಣ ಮಾಡುವಂಥ ಕೆಲಸ, ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ಇದರ ಹಿಂದೆ ಭಾಳ ದುರುದ್ದೇಶ ಇದೆ, ಮುಸಲ್ಮಾನರ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕಿತ್ಕೋತಾ ಇದೆ, ಯಥಾ ಪ್ರಕಾರ ಹೇಳ್ತಾರೆ. TusharMehta ಎದ್ದು ನಿಲ್ತಾರೆ. ಅಷ್ಟೊತ್ತಿಗೆ ಒಂದು ಮಾತನ್ನು ಕೇಳ್ತಾರೆ ಇವರು, ಯಾರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಏನಂತ, ನಿಮ್ಮ ದೇಗುಲಗಳಲ್ಲಿ ಮುಸಲ್ಮಾನರನ್ನು ಟ್ರಸ್ಟ್ನಲ್ಲಿ ಸೇರಿಸಬಹುದಾ ಅಂತ. ಅದಕ್ಕೆ ಇವರು ಉತ್ತರ ಕೊಟ್ಟಿರ್ತಾರೆ. ಏನಂತ ಉತ್ತರ ಕೊಟ್ಟಿರ್ತಾರೆ ಅಂತಂದರೆ, ನೋಡಿ ಸ್ವಾಮಿ, ಯಾವುದೇ ಒಂದು ಟ್ರಸ್ಟ್ನಲ್ಲಿ ಜಾತಿ ಯಾವುದು ಅನ್ನೋ, ಧರ್ಮ ಯಾವುದು ಅನ್ನೋದು ಮುಖ್ಯ ಆಗೋದಿಲ್ಲ, ಅದರ ಪಾರದರ್ಶಕತೆ ಮುಖ್ಯ ಆಗತ್ತೆ. ಹಿಂದೂ ದೇಗುಲಗಳಲ್ಲಿ ಮುಸಲ್ಮಾನ್ ಅಧಿಕಾರಿಗಳು ಅಡ್ಮಿನಿಸ್ಟ್ರೇಟರ್ ಆಗಿರುವಂಥ, ಬೇರೆ ಬೇರೆ ಧರ್ಮದವರು ಅಡ್ಮಿನಿಸ್ಟ್ರೇಟರ್ ಆಗಿರುವಂಥ ಬೇಕಾದಷ್ಟು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ಆದರೆ ಈಗ ಮುಸಲ್ಮಾನರ ಬಗ್ಗೆ ಇವತ್ತು ನೀವು ಜಜ್ಮೆಂಟ್ ಕೊಡ್ಲಿಕ್ಕೆ ಕೂತಿದ್ದೀರಿ. ನಿಮ್ಮ ಮೂರು ಜನರಲ್ಲಿ ಯಾರಾದರೂ ಒಬ್ಬರು ಮುಸಲ್ಮಾನರಿದ್ದೀರಾ, ಹಿಂದೂಗಳು ಯಾಕೆ ಜಜ್ಮೆಂಟ್ ಕೊಡ್ತಾ ಇದ್ದೀರಿ ಅಂತ ಕೇಳ್ಬಿಡ್ತಾರೆ.
ಇದು ಎಂಥ ಮುಜುಗರವನ್ನುಂಟು ಮಾಡುತ್ತೆ ಚೀಫ್ ಜಸ್ಟಿಸ್ ಅವ್ರಿಗೆ ಅಂದರೆ, ಅವರು ಇದ್ದಕ್ಕಿದ್ದ ಹಾಗೆ ಅವಾಕ್ಕಾಗ್ಬಿಡ್ತಾರೆ. ಕೇಳ್ತಾರೆ, ನಾವು ಇದು ವಕ್ಫ್ ಬೋರ್ಡ್ ಜೊತೆ ನಮ್ಮ ಜಡ್ಜನ್ನು ಹೋಲಿಸ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ ತುಷಾರ್ ಮೆಹ್ತಾಗೆ. ನಾನು ಹೋಲಿಸ್ತಾ ಇಲ್ಲ, ನಾನು ನಿಮಗೆ ಸುಮ್ಮನೆ ಉದಾಹರಣೆ ಕೊಡ್ತಾ ಇದ್ದೀನಿ, ಇದು ಅನಾಲಜಿ ಅಷ್ಟೇ, ವಿಶ್ಲೇಷಣೆಗೆ ಹೇಳ್ತಾ ಇರೋದು, ನಾನು ಕಂಪೇರ್ ಮಾಡ್ತಾ ಇಲ್ಲ. ಇಲ್ಲಿ ಮೂರು ಜನರಲ್ಲಿ ಯಾರು ಹಾಗಾದ್ರೆ ನಾಳೆ ಯಾವುದೇ ಒಂದು ಕಮ್ಯುನಿಟಿ ಪ್ರಶ್ನೆ ಬಂದಾಗ ಆಯಾ ಕಮ್ಯುನಿಟಿಯ ಜಡ್ಜ್ಗಳೇ ಇರಬೇಕು ಅಂತ ಆಗಿ ಹೋಗುತ್ತೆ, ಹಾಗೆ ಮಾಡಲಿಕ್ಕೆ ಸಾಧ್ಯವಾ ಅಂತಾರೆ. ಅವಾಗ ಜಡ್ಜ್ ಹೇಳ್ತಾರೆ, ನೋಡಿ, ನಾವು ಧರ್ಮಾತೀತರಾಗಿ ಈ ಚೇರ್ನಲ್ಲಿ ಕೂತಿರ್ತೀವಿ, ನಮ್ಗೆ ಯಾವುದೇ ಧರ್ಮ ಮುಖ್ಯ ಆಗೋದಿಲ್ಲ, ಯಾವ ಧರ್ಮವೂ ಅಲ್ಲದೆ ಧರ್ಮಾತೀತರಾಗಿ ನಾವು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಕೂತಿರ್ತೀವಿ, ಆದ್ದರಿಂದ ನಮ್ಮನ್ನು ಅವ್ರ ಜೊತೆ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ ನೀವು ಅಂತ ಹೇಳ್ತಾರೆ. ಅದಾದಮೇಲೆ ವಾದ ಪ್ರತಿವಾದ ಶುರುವಾಗುತ್ತೆ, ಹೆಚ್ಚು ಹೊತ್ತು ಅದರ ಬಗ್ಗೆ ಚರ್ಚೆ ಆಗೋದಿಲ್ಲ. ಸರ್ಕಾರದ ನಿಲುವು ಏನು ಅಂತ ತುಷಾರ್ ಮೆಹ್ತಾ ಅವ್ರಿಗೆ ಸಂಜೀವ್ ಖನ್ನಾ ಕೇಳ್ತಾರೆ. ಸಂಜೀವ್ ಖನ್ನಾ ಕೇಳಿದ ಸಂದರ್ಭದಲ್ಲಿ ತುಷಾರ್ ಮೆಹ್ತಾ ಹೇಳ್ತಾರೆ, ಸರ್ಕಾರ ಈಗಾಗಲೇ ಪಾರ್ಲಿಮೆಂಟ್ನಲ್ಲಿಟ್ಟು ಇದನ್ನು ಲೋಕಸಭೆಯಲ್ಲಿ ರಾಜ್ಯಸಭೆಯಲ್ಲಿ ಸುಮಾರು 16.5 ಗಂಟೆಗಳ ಕಾಲ ಚರ್ಚೆ ಮಾಡಿ ಪಾಸ್ ಮಾಡಲಾಗಿದೆ. ಅದಾದಮೇಲೆ ರಾಷ್ಟ್ರಪತಿಯವರಿಂದ ಇದಕ್ಕೆ ಅಂಕಿತವನ್ನು ಹಾಕಲಾಗಿದೆ, ಅಧಿಸೂಚನೆ ಹೊರಟಾಗಿದೆ, ಈಗಾಗಲೇ ಇದನ್ನು ಕಾನೂನನ್ನು ಜಾರಿ ಮಾಡಿ ಆಗಿದೆ. ಇದಾದ ಮೇಲೆ ಇದರ ರಿವ್ಯೂ ಮಾಡಬೇಕಾ ಅನ್ನುವುದನ್ನು ಫಸ್ಟ್ ನೀವು ನಮಗೆ ಹೇಳಬೇಕು, ಇದರ ಅಗತ್ಯತೆ ಇದೆಯಾ ಅಂತ. ಎರಡನೇದಾಗಿ ಸರ್ಕಾರದ ನಿಲುವು ಏನು ಅನ್ನುವುದನ್ನು ಈಗಾಗಲೇ ಕಾನೂನೇ ಹೇಳಿರೋದ್ರಿಂದಾಗಿ ಇದ್ರ ಕುರಿತಾಗಿ ಇನ್ನಷ್ಟು ಸ್ಪಷ್ಟೀಕರಣ ಏನಾದರೂ ನಿಮಗೆ ಬೇಕಾದಂಥ ಸಂದರ್ಭದಲ್ಲಿ ಅಲ್ಲಿ ಚರ್ಚೆಗೆ ಬಂದದ್ದು ಎರಡು ವಿಷಯ, ವಕ್ಫ್ ಬೈ ಯೂಸರ್ ಅನ್ನೋ ವಿಷಯ ಒಂದು, ಎರಡನೇದು ಪಾರದರ್ಶಕತೆಯ ವಿಚಾರ, ಮೂರನೇದು ಅಪಾಯಿಂಟ್ಮೆಂಟ್ ಆಫ್ ಬೋರ್ಡ್ ಮೆಂಬರ್ಸ್, ಮುಸಲ್ಮಾನೇತರರು ಅಲ್ಲಿ ಸದಸ್ಯರಾಗುವ ಬಗ್ಗೆ ಮುಖ್ಯವಾಗಿ. ನೋಡಿ, ಇದರ ಇಡೀ ಹೋರಾಟ ಶುರುವಾಗಿದ್ದೇನಂತ, ವಕ್ಫ್ ಕಾಯ್ದೆ ತಿದ್ದುಪಡಿ ಏನು ಮಾಡಿದ್ದಾರೆ ಅದನ್ನು ಅಂಗೀಕರಿಸಬಾರದು, ಇದನ್ನು ಕ್ವಾಶ್ ಮಾಡಬೇಕು ಅಂತ, ಈ ಕಾನೂನನ್ನೇ ಬರ್ಖಾಸ್ತ್ ಮಾಡಿಬಿಡಬೇಕು ಅನ್ನೋದು ಇವ್ರದ್ದೆಲ್ಲ ವಾದ ಆಗಿತ್ತು. ಯಾರ್ದು? ಅಭಿಷೇಕ್ ಮನು ಸಿಂಘ್ವಿದು, ಕಪಿಲ್ ಸಿಬಲ್ದು, ಇವರೆಲ್ಲ ಒಂದೇ ದಿವಸದಿಂದ ಹೋರಾಟಕ್ಕೆ ಇಳಿದಿದ್ದೇನೆಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಯಾವುದೇ ಕಾರಣಕ್ಕೂ ಈಗ ಬದಲಾದಂಥ ವಕ್ಫ್ ಕಾಯ್ದೆ ಏನಿದೆ ಅದನ್ನು ನಿರಸ್ತಗೊಳಿಸಬೇಕು ಅಂತ. ಯಾವುದೇ ಒಂದು ಕಾನೂನನ್ನು ಜನಪ್ರತಿನಿಧಿಗಳು ಈ ರೀತಿಯಾಗಿ ಅಂಗೀಕರಿಸಿ ಇವರನ್ನು ಅಪಾಯಿಂಟ್ ಮಾಡುವಂಥ ರಾಷ್ಟ್ರಪತಿಗಳೇ ಅಂಕಿತ ಹಾಕಿದ ಮೇಲೆ ಅದರಲ್ಲಿ ಮೂಗನ್ನು ತೂರಿಸಿ ಅದನ್ನು ನಿರಸ್ತಗೊಳಿಸಲಿಕ್ಕೆ ಸುಪ್ರೀಂ ಕೋರ್ಟ್ಗೂ ಯಾವುದೇ ರೀತಿ ಅಧಿಕಾರ ಇರೋದಿಲ್ಲ. ಇಲ್ಲೊಂದು ಪ್ರಶ್ನೆ ಎದುರಾಗತ್ತೆ, ಏನಂದ್ರೆ, is the judiciary is empowered to jump into the area of legislature and executive ಅಂತ. ಅಂದರೆ ನ್ಯಾಯಾಂಗ ಅನ್ನೋದೇನಿದೆ ಅದು ತನ್ನ ಕ್ಷೇತ್ರ ಅಲ್ಲದಂಥ ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಮೂಗು ತೂರಿಸಬಲ್ಲದೆ ಅನ್ನೋದು ಇಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡುವಂಥ ಪ್ರಶ್ನೆ.
ಒಂದು ನರೇಟಿವ್ ಏನು ಬಿಲ್ಡ್ ಆಗ್ತಾ ಇದೆ ಈ ದೇಶದಲ್ಲಿ ಅಂದರೆ, NarendraModi ಸರ್ಕಾರ ಏನು ಬೇಕಾದರೂ ಕಾನೂನು ಮಾಡಲಿ, ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಗೆದ್ಕೊಂಬಂದ್ಬಿಡ್ತೀವಿ, ಸುಪ್ರೀಂ ಕೋರ್ಟ್ನಲ್ಲಿ ಅದನ್ನ ನಿರಸ್ತಗೊಳಿಸ್ಬಿಡ್ತೀವಿ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಈ ದೇಶದಲ್ಲಿ ಹೋರಾಟ ನಡೀತಿ. ಎರಡು ರೀತಿ ಹೋರಾಟ ನಡೆಯುತ್ತಿಲ್ಲ. ಒಂದು, ಸುಪ್ರೀಂ ಕೋರ್ಟಿನ ಹೆದರಿಕೆ ತೋರಿಸೋದು, ನೀವೇನು ಬೇಕಾದ್ರೂ ಮಾಡ್ರಿ, ಚೀಫ್ ಜಸ್ಟಿಸ್ ಅಂತ ನಾನು ಮಾಡ್ಸ್ಕೊಂಡ್ಬರ್ತೀನಿ ಅಂತ. ಎರಡನೇದಾಗಿ, ನಾವು ಬೀದಿಯಲ್ಲಿರೋದು ಹೋರಾಟ ಮಾಡ್ತೀವಿ, ನಿಮ್ದು ಯಾವುದೇ ಕಾನೂನು ಜಾರಿ ಆಗಿರಬಾರ್ದು ಅಂತ. ಈ ಹಿಂದೆ ಅಂಥದ್ದೊಂದು ಪ್ರಕರಣ ಮಾಡಿ ಇವರು ಯಶಸ್ವಿಯಾಗಿದ್ದಾರೆ. ಯಾವುದು? 3 ಫಾರ್ಮುಲಾ ತಂದರು NarendraModi ಅವರು. ಪಾಸಾದ ಸಂದರ್ಭದಲ್ಲಿ ಅದರ ವಿರುದ್ಧಾಗಿ ಬೀದಿಯಲ್ಲಿ ನಿಂತು ಹೋರಾಟ ಮಾಡಲಾಯಿತು. ಎರಡನೇದು, ಸುಪ್ರೀಂ ಕೋರ್ಟ್ನಲ್ಲಿ ಅದಕ್ಕೆ ಸ್ಟೇ ತರಿಸಲಾಯಿತು. ಎಂಥ ದುರಂತ ನೋಡಿ. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟೇ ಅದಕ್ಕೊಂದು ಕಮಿಟಿ ಮಾಡ್ತೀವಿ, ಅದರ ವರದಿ ಏನು ಅಂತ ಇಲ್ಲಿವರೆಗೂ ಸುಪ್ರೀಂ ಕೋರ್ಟು ಹೊರಗಡೆ ಬಹಿರಂಗಗೊಳಿಸಿಲ್ಲ. ಯಾವ ಸುಪ್ರೀಂ ಕೋರ್ಟು ರಾಷ್ಟ್ರಪತಿಯವರಿಗೆ 3 ತಿಂಗಳ ಗಡುವನ್ನು ವಿಧಿಸತ್ತೋ, ಯಾವ ಸುಪ್ರೀಂ ಕೋರ್ಟು ರಾಜ್ಯಪಾಲರ ಅಂಕಿತ ಇಲ್ಲದೆ ಹೋದರೂ ವಿಧೇಯಕಗಳನ್ನು 10 ವಿಧೇಯಕಗಳನ್ನ ತಮಿಳುನಾಡಿನಲ್ಲಿ ಪಾಸ್ ಮಾಡಿಸತ್ತೋ, ಅಂಥ ಸುಪ್ರೀಂ ಕೋರ್ಟು ತಾನೇ ಮಾಡಿರುವಂಥ, ತಾನೇ ಘಟಿಸಿರುವಂಥ, ತಾನೇ ಪ್ರತಿಷ್ಠಾಪಿಸಿರುವಂಥ ಒಂದು ಸಮಿತಿಯ ವರದಿ ಏನು ಅಂತ ಇಲ್ಲಿವರೆಗೂ ಬಹಿರಂಗಗೊಳಿಸಿಲ್ಲ. ಅದಕ್ಕೆ ತಾನೇ ಗಡುವು ಹಾಕ್ಕೊಂಡಿಲ್ಲ. ಯಾವಾಗಲೂ ನಾವು ಯಾವುದಾದ್ರೂ ಒಂದು ಉಪದೇಶ ಮಾಡುವ ಸಂದರ್ಭದಲ್ಲಿ, ಸಲಹೆ ಕೊಡುವ ಸಂದರ್ಭದಲ್ಲಿ ನಾವು ಅಷ್ಟು ಪಾರದರ್ಶಕವಾಗಿದ್ದೀವ, ನಮ್ಮಲ್ಲಿಯೂ ಅಂಥದ್ದೊಂದು ಇಂಟೆಗ್ರಿಟಿ ಇದೆಯಾ ಅನ್ನೋದನ್ನು ಆಲೋಚನೆ ಮಾಡಬೇಕಾಗತ್ತೆ. ಅದು ಜಡ್ಜ್ಗಳಿಗೂ ಅನ್ವಯ ಆಗಬೇಕು ಅನ್ನೋದು ನನ್ನ ಸದಿಚ್ಛೆ. ಅದ್ರ ಬಗ್ಗೆ ತಾವೆಲ್ಲ ಗೊತ್ತಿರೋದ್ರಿಂದ ಅದ್ರ ಬಗ್ಗೆ ಹೇಳೋದಿಲ್ಲ. ಈಗ ಕೋರ್ಟ್, ಎರಡನೇ ದಿವಸದ ಕೋರ್ಟ್ ವಿಚಾರಕ್ಕೆ ಬರೋಣ. ಅದಾಯಿತು, 7 ದಿವಸಗಳ ಸಮಯ ಬೇಕು. ಹಾಗಾದರೆ 7 ದಿವಸದಲ್ಲಿ ಕಾರ್ಯಾಚರಣೆ ಮಾಡಿದರೆ ಏನು ಮಾಡಬೇಕು ಅಂತ ಕೇಳ್ತಾರೆ ಜಡ್ಜ್. ಅವಾಗ TusharMehta ಹೇಳ್ತಾರೆ, ಸಾಲಿಸಿಟರ್ ಜನರಲ್, ಸರ್ಕಾರದ ಪರವಾಗಿ ನಾನು ತಮಗೆ ಇದನ್ನು ಕೊಡ್ತೇನೆ, ಅಭಯವನ್ನು ಕೊಡ್ತೇನೆ ದೇಶಕ್ಕೆ. ಏನಂದರೆ, ಈ 7 ದಿನಗಳ ಅವಧಿಯಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ರಿಜಿಸ್ಟರ್ಡ್ ಮಾನ್ಯುಮೆಂಟ್ಸ್ ಏನಿದೆ, ರಿಜಿಸ್ಟರ್ಡ್ ವಕ್ಫ್ ಪ್ರಾಪರ್ಟಿಗಳೇನಿದೆ, ಅಂದರೆ ವಕ್ಫ್ ಬೈ ಯೂಸರ್ ಅಂತ ಏನಿದೆ, ರಿಜಿಸ್ಟರ್ಡ್ ಆಗಿರುವಂಥದ್ದು ಮತ್ತು ಮಾನ್ಯುಮೆಂಟ್ ಆಗಿರುವಂಥದ್ದು, ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಸುಪರ್ದಿನಲ್ಲಿರಬಹುದು ಅಥವಾ ನೋಟಿಫೈಡ್ ಆಗಿರುವಂಥ ಜಾಗ ಇರ್ಬೋದು, ಅದನ್ನು ಯಾವುದೇ ಕಾರಣಕ್ಕೂ ನಾವು ಡಿಸ್ಟರ್ಬ್ ಮಾಡೋದಿಲ್ಲ ಈ 7 ದಿವಸ. ನೀವು ಕೇಂದ್ರದವ್ರು ಈ ಮಾತು ಹೇಳ್ತೀರಿ, ನಾಳೆ ರಾಜ್ಯದವ್ರು ಮಾಡಿದರೆ ಏನು ಮಾಡಬೇಕು ಅಂತ ಸಂಜೀವ್ ಖನ್ನಾ ಕೇಳ್ತಾರೆ. ಕೇಳಿದಂಥ ಸಂದರ್ಭದಲ್ಲಿ ಇವ್ರು ಹೇಳ್ತಾರೆ, TusharMehta, ರಾಜ್ಯದಲ್ಲಿಯೂ ಅದಾಗಲಾರದ ಹಾಗೆ ನಾವು ನೋಡ್ಕೋತೀವಿ. ಎರಡನೇ ಪಾಯಿಂಟು, ಈ ವಕ್ಫ್ ಬೋರ್ಡ್ಗಳಲ್ಲಿ ನೀವು ಪದಾಧಿಕಾರಿಗಳನ್ನು, ಸದಸ್ಯರನ್ನು ಹೊಸದಾಗಿ ನೇಮಕಾತಿ ಮಾಡಬಾರ್ದು. ಎಷ್ಟು ದಿವಸ ಮಾಡಬಾರ್ದು? ಮುಂದಿನ ಹಿಯರಿಂಗ್ ಆಗೋವರೆಗೂ. ಮುಂದಿನ ಹಿಯರಿಂಗು ಮೇ 5ನೇ ತಾರೀಕಿದೆ. ಮೇ 5ನೇ ತಾರೀಕುವರೆಗೂ ಯಾವುದೇ ರೀತಿಯಾದಂಥ ಹೊಸ ಪದಾಧಿಕಾರಿಗಳ ನೇಮಕಾತಿ ನಡಿಬಾರ್ದು. ಅಂದರೆ ನೀವು ಮುಸ್ಲಿಂ ವಕ್ಫ್ ಬೋರ್ಡ್ನಲ್ಲಿ ಹಿಂದೂಗಳನ್ನ ತೊಗೊಂಡೋಗಿ ನೀವು ಸದಸ್ಯರನ್ನಾಗಿ ನೇಮಕಾತಿ ಮಾಡಿಸಿಬಿಡಬಾರ್ದು ಅಂತ ಚೀಫ್ ಜಸ್ಟಿಸ್ ಅವರ ವಾದ. TusharMehta ಹೇಳ್ತಾರೆ, ಅದನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಮಾಡಲ್ಲ, ಅದನ್ನು ಯಥಾಸ್ಥಿತಿ ಮುಂದುವರಿಯುವ ಹಾಗೆ ನೋಡ್ಕೋತೀವಿ ಅಂತ. ಇಲ್ಲಿ ಭಾಳ ಮಜಾ ಇಂಟ್ರೆಸ್ಟಿಂಗ್ ಆದಂಥ ಒಂದು ಮಾತಿದೆ. ಏನಪ್ಪ ಅಂತಂದರೆ, ಸಂಸತ್ತಿನಲ್ಲಿ ಸ್ವತಃ AmitShah ಒಂದು ಮಾತನ್ನು ಹೇಳಿದ್ದಾರೆ. ನೀವು ಇದನ್ನು ನೋಡಿ, ಯೂಟ್ಯೂಬ್ನಲ್ಲಿ ನೋಡಿ ನಿಮ್ಗೆ ಸಿಗತ್ತೆ. ನಾವು ಈಗ ತರ್ತಾ ಇರುವಂಥ ಕಾಯ್ದೆಯಿಂದ ಈಗಿರುವಂಥ ಯಾವ ಪದಾಧಿಕಾರಿಗಳನ್ನು ನಾವು ಡಿಸ್ಟರ್ಬ್ ಮಾಡೋದಿಲ್ಲ. ಅವರ ಅವಧಿ ಮುಗಿದ ಮೇಲೆ, ಅದು ಸೆಂಟ್ರಲ್ ಟ್ರಿಬ್ಯುನಲ್ ಆಗಿರಬಹುದು ಅಥವಾ ಸ್ಟೇಟ್ ಬೋರ್ಡ್ ಆಗಿರ್ಬೋದು, ಅವರ ಅವಧಿ ಮುಗಿದ ಮೇಲೆ ಹೊಸ ನೇಮಕಾತಿಗಳು ಪ್ರಾರಂಭವಾಗ್ತವೆ ವಕ್ಫ್ ಬೋರ್ಡ್ನಲ್ಲಿ ವಿನಃ ಈಗಿರುವಂಥ ಎಲ್ಲವನ್ನು ಬರ್ಖಾಸ್ತುಗೊಳಿಸಿ ಹೊಸ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡೋದಿಲ್ಲ ಅಂತ ಸ್ವತಃ AmitShah ಅವರು, ಗೃಹ ಸಚಿವರು ಸಂಸತ್ತಿನಲ್ಲಿ ಹೇಳಿದ್ದಾರೆ. ಆದ್ದರಿಂದ ಇದನ್ನು ಮತ್ತೆ ಸ್ಟೇ ಅಂತ ಪರಿಗಣಿಸಲಿಕ್ಕೆ ಆಗೋದೇ ಇಲ್ಲ. ಅಲ್ಲಿ ಅತಿ ದೊಡ್ಡ ಸಮಸ್ಯೆ ತಂದಿದ್ದೇನು KapilSibal ಅವರು ಪಾರದರ್ಶಕತೆಯನ್ನು ಕೇಳ್ತಾ ಇದ್ದಾರೆ, ಅತಿಯಾದ ಪಾರದರ್ಶಕತೆಯನ್ನು ಕೇಳ್ತಾ ಇದ್ದಾರೆ. ಚರ್ಚೆ ಆಗಿದ್ದು ಎರಡು ವಿಚಾರ. ಒಂದು, ಧಾರ್ಮಿಕ ಹಕ್ಕನ್ನು ಕಿತ್ಕೋತಾ ಇದ್ದಾರೆ, ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಿತ್ಕೋತಾ ಇದ್ದಾರೆ. ಧಾರ್ಮಿಕ ಸ್ವಾತಂತ್ರ್ಯದ ಪ್ರಶ್ನೆಯೇ ಬರೋದಿಲ್ಲ, ಏಕೆಂದರೆ ಇದು ಮ್ಯಾನೇಜರಿಯಲ್ ಇಶ್ಯೂ. ಆಡಳಿತಾತ್ಮಕ ವಿಚಾರದಲ್ಲಿ ಧರ್ಮದ ಪ್ರಶ್ನೆ ಬರೋದಿಲ್ಲ. ವಕ್ಫ್ ಬೋರ್ಡ್ ಅನ್ನೋದು ಆಡಳಿತಾತ್ಮಕವಾದಂಥ ಒಂದು ನಿಗಮ. ಅದು ಅದರ ಅಂಡರ್ನಲ್ಲಿ ಏನಾಗಬೇಕು, ಅದನ್ನು ಧರ್ಮಾತೀತವಾಗಿ ಯಾರನ್ನು ಬೇಕಾದ್ರೂ ನೇಮಕಾತಿ ಮಾಡ್ಬೋದು. ಎರಡನೇದಾಗಿ ಅತಿಯಾದ ಪಾರದರ್ಶಕತೆಯನ್ನು ಕೇಳ್ತಾರೆ. ಪಾರದರ್ಶಕತೆ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರನೇ ಈಗ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿರೋದು. ಈ ದೇಶದಲ್ಲಿ 1995 2013ರಲ್ಲಿ ಆದಂಥ ಅತಿರೇಕ ಏನಿದೆ, ಆ ಶಾಪದಿಂದ ವಿಮೋಚನೆ ಆಗಲಿಕ್ಕೆ ಈ ರೀತಿಯಾದಂಥ ಪಾರದರ್ಶಕತೆಯನ್ನು ಕೇಳ್ತಾ ಇರೋದು. ಪಾರದರ್ಶಕತೆ ಅನ್ನೋದು ಯಾವುದೋ ಒಂದು ಸಮಾಜದ ವಿರುದ್ಧವಾಗಿ ನಡೆಯುವಂಥ ದೊಡ್ಡದಾದಂಥ ಷಡ್ಯಂತ್ರ ಅಂತ ಯಾವತ್ತೂ ಪರಿಭಾವಿಸಬಾರದು. ಆ ನಿಟ್ಟಿನಲ್ಲಿ TusharMehta ಹೇಳ್ತಾರೆ, ಪಾರದರ್ಶಕತೆ ಕೇಳೋದು ತಪ್ಪು ಅಂತ ಯಾವತ್ತೂ ಅನ್ಕೋಬೇಡಿ, ಪಾರದರ್ಶಕತೆಯ ಮೂಲಕ ಸಮಾಜದ ಉದ್ಧಾರ ಮಾಡಲಿಕ್ಕೆ ಈ ಬಿಲ್ಲನ್ನು ತರಲಾಗಿದೆ ಅಂತ ಹೇಳ್ತಾರೆ. ಆವಾಗ ಇನ್ನೊಂದು ವಿಷಯ, ಅಕ್ಕಪಕ್ಕದಲ್ಲಿ ಕೂತು ಇದರ ಲೀಡ್ ಮಾಡ್ತಾ ಇದ್ದದ್ದು ಸಂಜೀವ್ ಖನ್ನಾ ಮಾಡ್ತಾ ಇದ್ರು, ಪಕ್ಕದಲ್ಲಿ ಜಸ್ಟಿಸ್ KV Viswanathan ಇದ್ರು, ಜಸ್ಟಿಸ್ ಸಂಜಯ್ ಕುಮಾರ್ ಇದ್ರು. ಅವರು ಸಂಜಯ್ ಕುಮಾರ್ ಮತ್ತು KV Viswanathan ಹೇಳ್ತಾರೆ, ನೀವು ಈ ರೀತಿ ದೊಂಬಿ ದೊಂಬಿಯಾಗಿ ಬಂದು ವಾದ ಮಂಡನೆ ಮಾಡಿದರೆ ನಾವು ಅದನ್ನು ಕೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಒಟ್ಟು ಇದರಲ್ಲಿ 19 ಪಾರ್ಟಿಗಳಿದ್ದಾವೆ, 73 ಅಪ್ಲಿಕೇಶನ್ ಇದ್ದಾವೆ. ಈಗ ನಾವು ಇಷ್ಟನ್ನು ಓದಿಕೊಂಡು ಅದನ್ನು ನೋಡಿಕೊಂಡು ಎಲ್ಲರ ನಿಮ್ಮ ನಿಮ್ಮ ವಾದ ಏನಿದೆ ಎಲ್ಲವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮುಂದಿನ ಮೇ 5ನೇ ತಾರೀಕು ಏನಿದೆ ಅವತ್ತಿನ ಹಿಯರಿಂಗ್ ಸಂದರ್ಭದಲ್ಲಿ 5 ಜನ ಮಾತ್ರ ಬಂದು ತಮ್ಮ ರೆಪ್ರೆಸೆಂಟೇಷನನ್ನು ಕೊಡಬೇಕು, ತಮ್ಮ ವಾದವನ್ನು ಮಂಡನೆ ಮಾಡಬೇಕು. ಆ 5 ಜನ ಯಾರು ಅಂತ ನಾವು ತೀರ್ಮಾನ ಮಾಡೋದಿಲ್ಲ. ನೀವೇನು 73 ಜನ ಅಪ್ಲಿಕೇಶನ್ ಹಾಕಿದವರು ಇದಾರಲ್ಲ, ಅವರು ಮತ್ತು ಅವರ ವಕೀಲರು ಕೂತ್ಕೊಂಡು ಯಾರಿಗೆ ಇದರ ಜವಾಬ್ದಾರಿ ಕೊಡಬೇಕು ಅವರಿಗೆ ನೀವು ಇದರ ಜವಾಬ್ದಾರಿಯನ್ನು ಕೊಡಿ. ಅವರು ಬಂದು ನಮ್ಮ ಹತ್ರ ಇಲ್ಲಿ ಬಂದು ವಾದವನ್ನು ಮಂಡನೆ ಮಾಡಲಿ, ಮೀನು ಮಾರ್ಕೆಟ್ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನ ನೀವು ಆ ರೀತಿಯಾಗಿ ಶಿಸ್ತಿನಿಂದ ಇಲ್ಲಿ ಬರಬೇಕೇ ವಿನ ಈ ರೀತಿ ದೊಂಬಿ ಮಾಡಿಕೊಂಡು ನಾವಿಲ್ಲಿ ಕಲಾಪಗಳನ್ನು ನಡೆಸಲಿಕ್ಕೆ ಆಗೋದಿಲ್ಲ. ಅಲ್ಲಿ ಏನಾಗಿದೆ, ಒಂದು ಮಾತನ್ನು TusharMehta ಹೇಳಿದ್ರು ನೋಡಿ, ಇಲ್ಲಿ KapilSibal ಅಂತ ವಕೀಲರಿದ್ದಾರೆ, ಇವರಿಬ್ಬರು ಬಿಟ್ಟರೆ ಉಳಿದವರೆಲ್ಲ ಹಿಂದೂ ಲಾಯರ್ಗಳೇ. ಹಿಂದೂ ಲಾಯರ್ಗಳು ಈ ದೇಶದಲ್ಲಿ ಮುಸಲ್ಮಾನರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ದುರಂತ ನೋಡಿ, ವಿರೋಧಾಭಾಸ ನೋಡಿ, ನಮ್ಮ ದುರ್ಗತಿಯನ್ನು ನೋಡಿ ಇವರೆಲ್ಲರೂ ಸಾಂವಿಧಾನಿಕ ವಿರೋಧಿ ಧೋರಣೆಯಲ್ಲಿ ಹೋರಾಟ ಮಾಡ್ತಾ ಇರೋದು. ಯಾರು ಆಸ್ತಿಯನ್ನು ಹೊಡ್ಕೊಂಡಿದ್ದಾರೋ ಅಂಥವನು ನಮ್ಮ ಆಸ್ತಿಯನ್ನು ಯಾಕೆ ಹೊಡ್ಕೊಂಡ್ರಿ ಅಂತ ಗಲಾಟೆ ಮಾಡ್ತಾನೆ ಅಸಾದುದ್ದೀನ್ ಓವೈಸಿ. ಆತನ ಸುತ್ತಲೂ ಈ ಲಾಯರ್ಗಳೆಲ್ಲ ನಿಲ್ತಾರೆ. ಇವತ್ತಿನವರೆಗೂ ಅಸಾದುದ್ದೀನ್ ಓವೈಸಿ ಒಂದೇ ಒಂದು ಕೋರ್ಟಿನಲ್ಲಿ ಒಂದು ಹಿಯರಿಂಗ್ನಲ್ಲಿ ವಾದ ಮಂಡನೆ ಮಾಡಿದ್ದನ್ನು ನಾನು ನೋಡೇ ಇಲ್ಲ. ಕೇಸ್ ಹಾಕಿಸ್ತಾನೆ, ಕೇಸ್ನಿಂದ ಬೇರೆಯವ್ರ ಕಡೆ ವಾದ ಮಂಡನೆ ಮಾಡಿಸ್ತಾನೆ ವಿನ ಈತ ಫಾರಿನ್ನಲ್ಲಿ ಓದ್ ಬಂದಿರುವಂಥ ಬ್ಯಾರಿಸ್ಟರ್ ಅಂತ ಹೇಳ್ತಾನೆ. ಇವತ್ತವರೆಗೂ ಒಂದೇ ಒಂದು ಕೇಸ್ನಲ್ಲಿ ಈತ ಫೈಟ್ ಮಾಡಿದ್ದನ್ನು ನಾ ಇವತ್ತವರೆಗೂ ನೋಡೇ ಇಲ್ಲ. ಆತನ ಸುತ್ತಲೂ ದೊಡ್ಡ ಜನಜಂಗುಳಿ ಹಾಗೆ ಈ ದೇಶದ ಹೆಸರಾಂತ ಜಡ್ಜ್ಗಳೆಲ್ಲ ಬಂದು ಕೂತ್ಕೊತಾರೆ. ಏನು ಇದಕ್ಕೇನಂತ ಹೇಳ್ತೀರಿ? ಅದಕ್ಕೆ ಹಿಂದಿನ ರಂಜನ್ ಗೊಗೊಯ್ ಅಂತ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ರು, ಅವರು ಒಂದು ಮಾತು ಹೇಳ್ತಿದ್ರು, these are all fixers ಅಂತ. They fix the date, they fix the judge, they fix the judgment. ಸ್ವತಃ ಒಬ್ಬ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹೇಳಿರೋ ಮಾತು, ಅವ್ರು ರಿಟೈರ್ ಆದಾಗ ರಂಜನ್ ಗೊಗೊಯ್ ಅವ್ರು ಹೇಳಿರೋ ಮಾತು, they fix the date, they fix the judge, they fix the judgment. ಆ ರೀತಿ ಇವತ್ತು ಯಾಕೆ KapilSibal, AbhishekManuSinghvi ಅವ್ರನ್ನೆಲ್ಲ ಕೇಸ್ಗಳಿಗೆ ಅವ್ರನ್ನ ಫಿಕ್ಸ್ ಮಾಡ್ತಾರೆ ಕಕ್ಷಿದಾರರು ಅಂದರೆ, ನಾಳೆ ಅವರು ಜಡ್ಜ್ಮೆಂಟ್ ಕೊಡಿಸ್ಬಿಡ್ತಾರಂತಲ್ಲ, ತಕ್ಷಣದಲ್ಲಿ ಅದು ವಿಲೇವಾರಿ ಆಗುವ ಹಾಗೆ ನೋಡ್ಕೋತಾರೆ. ತೀಸ್ತಾ ಸೆತಲ್ವಾಡ್ ಕೇಸ್ನಲ್ಲಿ ನೋಡಿ, SMS ಮೂಲಕ ಪೀಠ ರಜಾದಿನ ಪೀಠವನ್ನು ಕೂರಿಸಲಾಗತ್ತೆ, ವಿಚಾರಣೆಯನ್ನು ಕೇಳಲಾಗತ್ತೆ. ರಾತ್ರೋರಾತ್ರಿ ಅದರ ವಿಚಾರಣೆ ನಡೆದು ಬೆಳಗ್ಗೆ 4 ಗಂಟೆಗೆ have a good coffee today ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟು ಆಕೆಗೆ ಜಾಮೀನು ಕೊಟ್ಟು ಕಳಿಸತ್ತೆ ಕೋರ್ಟು. ಆ ರೀತಿಯಾದಂಥ ಇನ್ಫ್ಲೂಯೆನ್ಸ್ ಇರುವಂಥ ವ್ಯಕ್ತಿಗಳು ಮತ್ತು ಜಾಮೀನು ಕೊಡಿಸೋದ್ರಲ್ಲಿ ನಿಸ್ಸೀಮರಾದಂಥ ವ್ಯಕ್ತಿಗಳು ಗೆದ್ದಿರೋದಿಲ್ಲ. ಅವ್ರು ಗೆದ್ದಿರೋ ಕೇಸ್ ಎಷ್ಟು, ಸೋತಿರೋ ಕೇಸ್ ಎಷ್ಟು, ಅದರ ಲಿಸ್ಟ್ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಈ ಹಿನ್ನೆಲೆಯಲ್ಲಿ ವಿಷಯಾಂತರ ಆಗ್ತಾ ಇದೆ, ಕ್ಷಮಿಸಿ. ಈ ಹಿನ್ನೆಲೆಯಲ್ಲಿ ಎರಡನೇ ದಿವಸದ ಕಲಾಪ ಏನಿದೆ ಅದು ಯಾವುದೇ ಕಾರಣಕ್ಕೂ NarendraModi ಸರ್ಕಾರಕ್ಕೆ ಹಿನ್ನಡೆಯೂ ಅಲ್ಲ, ಇದರಿಂದ ವಕ್ಫ್ ಕಾನೂನು ರದ್ದಾಗಲಿಕ್ಕೂ ಸಾಧ್ಯ ಇಲ್ಲ, ತಡೆಯಾಜ್ಞೆ ಅಂತೂ ಕೊಡೋದಿಲ್ಲ ಅಂತ ಆನರೇಬಲ್ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ನಿನ್ನೆ ಕೂಡ ಅವರು ಆದೇಶ ಮಾಡಿದ್ದಲ್ಲ, TusharMehta ಬಾಯಿನಿಂದ ಹೇಳಿಸಿರೋದು. ನೀವು ಮಾತು ಕೊಡ್ತೀರಾ ಯಾವುದೇ ಬಿಲ್ಡಿಂಗ್ ಕೆಡೋದಿಲ್ಲ ಅಂತ ಹೇಳಿ ನೀವು ಇಲ್ಲಿ ಸರ್ಕಾರದ ಪರವಾಗಿ ಅಂತ ಅವ್ರ ಬಾಯಿಂದ ಹೇಳಿಸಿರೋದೇ ಬಿಟ್ಟರೆ ಅವರು ಆರ್ಡರ್ ಮಾಡಲಿಲ್ಲ. ಇದನ್ನು ಗಮನಿಸಬೇಕು. ಮತ್ತು ಮುಂದಿನ ಹಿಯರಿಂಗ್ ಇದೆಯಲ್ಲ ಮೇ 5ನೇ ತಾರೀಕು, ಅದಾದಮೇಲೆ ಅವ್ರಿಗಿರುವಂಥ ಸಮಯ 4-4 ದಿವಸ. ಮೇ 9ನೇ ತಾರೀಕು ಅವರು ರಿಟೈರ್ ಆಗ್ತಾ ಇದ್ದಾರೆ. ಮೇ 13ಕ್ಕೆ ರಿಟೈರ್ ಆಗ್ತಾರೆ. 10, 11, 12 ರಜಾ ಇದ್ದಾವೆ. 13ನೇ ತಾರೀಕು ಬೀಳ್ಕೊಡುಗೆ ಕಾರ್ಯಕ್ರಮ ಇರುತ್ತೆ. ಆ 4 ದಿವಸದಲ್ಲಿ ಏನು ತಿಪ್ಪರ್ಲಾಗ ಹಾಕಲಾಗತ್ತೆ, ಪ್ರತಿ ದಿವಸವೂ ಬೆಳಗ್ಗೆ ಸಂಜೆ 2 ಹೊತ್ತು ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.